ಸರ್ವೇಭ್ಯೋ ನಮಸ್ಕಾರ. ನಮಃಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಪ್ರಥಮವಾಗಿ ಗುರುಸ್ಮರಣೆಯನ್ನು ಮಾಡ್ತಾ ಈ ದಿನದ ಒಂದು ಕಾರ್ಯಕ್ರಮವನ್ನು ಆರಂಭವನ್ನು ಮಾಡೋಣ. ಮನುಷ್ಯ ತನ್ನ ಜೀವನದಲ್ಲಿ ಪ್ರತಿದಿನ ಕಷ್ಟಗಳನ್ನು ಪಡ್ತಾ ಇರ್ತಾನೆ. ಒಬ್ಬೊಬ್ಬರದ್ದು ಒಂದೊಂದು ಥರ ಕಷ್ಟ. ಆ ಕಷ್ಟಗಳನ್ನು ನಾವು ಮೂರು ವಿಧವಾಗಿ ವಿಂಗಡಣೆ ಮಾಡ್ಬೋದು. ಮೊದಲನೇದಾಗಿ ಆಧ್ಯಾತ್ಮಿಕ, ಎರಡನೇದಾಗಿ ಆದಿದೈವಿಕ, ಮೂರನೇದಾಗಿ ಆದಿಭೌತಿಕ. ಈ ರೀತಿಯಾದಂಥ ಮೂರು ತಾಪತ್ರಯಗಳನ್ನು ಮನುಷ್ಯ ಯಾವತ್ತೂ ಅನುಭವಿಸ್ತಾ ಇರ್ತಾನೆ. ಮನುಷ್ಯನಿಗಾಗಲಿ, ಈ ಪ್ರಾಣಿಗಳ ಮೇಲಾಗಲಿ, ಅಥವಾ ಭೌತಿಕ ಜೀವಿಗಳಿಗಾಗಲಿ, ಅಥವಾ ಈ ಪ್ರಕೃತಿಯ ಮೇಲಾಗಲಿ ಬರುವಂಥ ತಾಪತ್ರಯಗಳು ಈ ಮೂರು. ಆದಿ ದೈವಿಕ ಅಂದರೆ ಏನು? ಆದಿ ದೈವಿಕವಾದಂಥ ಒಂದು ತಾಪ ಅಂದರೆ ಈ ಭೂಮಿ ಮೇಲೆ ಆಗುವಂಥ ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪಾದಿಗಳು, ಹಾಗೆ ಬರಗಾಲ, ಹಾಗೆ ಪ್ರಕೃತಿ ವಿಕೋಪತೆಗಳು, ಇದನ್ನೆಲ್ಲ ಅನುಭವಿಸುವಂಥ ಮನುಷ್ಯ ಅಥವಾ ಒಂದು ಪ್ರಾಣಿಗಳು ಅಥವಾ ಜೀವ ಸಂಕುಲಗಳು, ಇದನ್ನೆಲ್ಲ ಏನು ಕೇಳಿದ್ರೆ ಆದಿದೈವಿಕ ತಾಪ ಅಂಥೇಳಿ ಹೇಳ್ಬೋದು. ಹಾಗೆ ಆದಿ ಭೌತಿಕವಾಗಿರುವಂಥದ್ದು. ಆದಿ ಭೌತಿಕ ತಾಪ ಅಂದರೆ ಏನು ಅಂತ ಕೇಳಿದ್ರೆ ನಮ್ಮ ದೇಹದ ಮೇಲೆ ಆಗುವಂಥ ಕೆಲವೊಂದಷ್ಟು ಪರಿಣಾಮಗಳು. ಅಂದರೆ ನಮಗೆ ಒಂದು ತಾಪಾದಿಗಳು ಹೇಗೆ ಅಂತ ಕೇಳಿದ್ರೆ ಅನಾರೋಗ್ಯ ಆಗಿರ್ಬೋದು, ಅಥವಾ ದೇಹದ ಬೇರೆ ಬೇರೆ ರೀತಿಯಂಥ ರೋಗಗಳಿರಬಹುದು, ಅಥವಾ ಈಗ ಮನೆಯಲ್ಲಿ ಆಗುವಂಥ ಕಳ್ಳತನ, ದರೋಡೆ, ಅಥವಾ ಮನೆಯಲ್ಲಿ ಇರುವಂಥ ಸಮಸ್ಯೆಗಳು, ಇದನ್ನೆಲ್ಲ ಆದಿ ಭೌತಿಕ ಒಂದು ತಾಪ ಅಂತೇಳಿ ಹೇಳ್ತಾರೆ. ಆದಿ ಭೌತಿಕವಾಗಿ ಬಂದಿರುವಂಥ ಸಮಸ್ಯೆಗಳು ಹೇಳುವಂಥದ್ದನ್ನು ಹೇಳ್ಬೋದು. ಹಾಗೆ ಆಧ್ಯಾತ್ಮಿಕ ಅಂದರೆ ಆತ್ಮಿಕವಾಗಿ ಬರುವಂಥದ್ದು. ಇದಕ್ಕೆ ಮುಖ್ಯವಾಗಿ ಏನು ಕೇಳಿದ್ರೆ ಮಾನಸಿಕವಾದಂಥ ತೊಂದರೆಗಳು ಅಥವಾ ಮಾನಸಿಕವಾದಂಥ ವ್ಯಾಕುಲತೆ, ಚಿಂತೆ, ಹಾಗೆ ಬೇರೆ ಬೇರೆ ರೀತಿಯಾದಂಥ ಒಂದು ಮಾನಸಿಕವಾದಂಥ ಕಾಯಿಲೆಗಳು, ಉದಾಹರಣೆಗೆ ಡಿಪ್ರೆಷನ್, ಖಿನ್ನತೆಗಳಿರಬಹುದು, ಅಥವಾ ಆಂಗ್ಸೈಟಿ ಇರಬಹುದು, ಆತಂಕ, ಈ ರೀತಿಯಾದಂಥ ನಿದ್ರಾಹೀನತೆ, ಇವೆಲ್ಲವೂ ಕೂಡ ಆಧ್ಯಾತ್ಮಿಕ ಸಮಸ್ಯೆಗಳು ಅಂಥೇಳಿ ಕರೆಸಿಕೊಳ್ಳಲ್ಪಡ್ತದೆ. ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಕಾಡುವಂಥ ಮುಖ್ಯವಾದಂಥ ಒಂದು ಸಮಸ್ಯೆಗಳು ಅಂದರೆ ಆಧ್ಯಾತ್ಮಿಕ, ಆದಿದೈವಿಕ ಮತ್ತು ಆದಿಭೌತಿಕ ಸಮಸ್ಯೆಗಳು. ಇದು ಎಲ್ಲದಲ್ಲಿ, ಇದು ಮೂರರಲ್ಲೇ ಎಲ್ಲವೂ ಕೂಡ ಸೇರಿಕೊಂಡು ಇರ್ತವೆ. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಮಸ್ಯೆಗಳು ತಾಂಡವವನ್ನು ಆಡ್ತಾ ಇರ್ತವೆ. ಒಂದಿದ್ರೆ ಮತ್ತೊಂದಿಲ್ಲ, ಒಂದನ್ನು ನೀವು ಪಡ್ಕೊಂಡ್ರೆ ಮತ್ತೊಂದನ್ನು ಕಳ್ಕೊಳ್ಬೇಕು, ಅಥವಾ ಏನು ಕೇಳಿದ್ರೆ ಎಲ್ಲ ಇದೆ, ದೇವರು ಏನೋ ಒಂದು ಕೊರತೆಯನ್ನು ಇಟ್ಟಿರ್ತಾನೆ. ಈ ರೀತಿಯಾಗಿ ಮನುಷ್ಯ ನಾನಾ ವಿಧವಂತಾದಂಥ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾನೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಸಮಸ್ಯೆಗಳು. ಈಗ ಒಬ್ಬರಿಗಿದ್ದಂಗೆ ಮತ್ತೊಬ್ಬರಿಗೆ ಸಮಸ್ಯೆಗಳು ಇರ್ತವೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಏನು ಕೇಳಿದ್ರೆ ಇದೆಲ್ಲ ಸಮಸ್ಯೆಗಳಿಗೆ ಮೂಲಭೂತವಾಗಿರುವಂಥ ಒಂದು ಕಾರಣ ಏನು? ಹಂಗಿದ್ರೆ ಮೂಲಭೂತವಾಗಿಂತ ಒಂದೇ ಕಾರಣ ಅಂತ ಹೇಳಿ ಇಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಹಲವಾರು ರೀತಿಯಂಥ ಕಾರಣಗಳಿಂದ ಮನುಷ್ಯ ಈ ರೀತಿಯಾದಂಥ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾನೆ. ಆದರೆ ನಾವು ಏನು ಮಾಡ್ತೀವಿ, ನಮಗೆ ಸಮಸ್ಯೆಗಳು ಬಂದ ತಕ್ಷಣ ನಾವು ಬೇರೆಯವ್ರ ಮೇಲೆ ಹೊರಿಸ್ಲಿಕ್ಕೆ ನೋಡ್ತಾ ಇರ್ತೀವಿ. ಅವರು ನಮಗೇನೋ ಮಾಡಿಬಿಟ್ಟಿದ್ದಾರೆ, ಇವರು ನಮಗೇನೋ ಮಾಡಿಬಿಟ್ಟಿದ್ದಾರೆ, ಮಾಟ ಮಂತ್ರಗಳನ್ನು ಮಾಡಿದ್ದಾರೆ, ಈ ರೀತಿಯಾದಂಥ ಒಂದು ಕೆಟ್ಟ ಕೆಟ್ಟ ಆಲೋಚನೆಗಳು ನಮ್ಮಲ್ಲಿ ಬರ್ತಾ ಇರ್ತವೆ. ಅದು ಕೂಡ ಒಂದು ಕಾರಣ ಆಗಿರಬಹುದು, ಬಿಟ್ಟರೆ ಅದೇ ಕಾರಣಕ್ಕೆ ನಾವೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ನಾವೇನು ಕೇಳಿದ್ರೆ ಮುಖ್ಯವಾಗಿ ನಮ್ಮ ಆಚರಣೆಯನ್ನ, ನಮ್ಮ ಸಂಪ್ರದಾಯವನ್ನ ಎಷ್ಟೋ ಸಲ ನಾವು ಮರ್ತು ಬಿಟ್ಟಿರ್ತೀವಿ, ನಾವು ಅದನ್ನ ಫಾಲೋ ಮಾಡೋದಿಲ್ಲ. ಹಾಗೆ ಏನು ಕೇಳಿದ್ರೆ ಕೆಲವೊಂದಷ್ಟು ಆಚರಣೆಯನ್ನು ತಪ್ಪು ತಪ್ಪಾಗಿ ಆಚರಣೆಯನ್ನು ಮಾಡ್ತಾ ಇರ್ತೀವಿ. ಹಾಗೆ ಇದೆಲ್ಲವೂ ಕೂಡ ನಾವು ಕಷ್ಟವನ್ನು ಅನುಭವಿಸ್ಲಿಕ್ಕೆ ಕಾರಣ ಆಗಿರ್ತೇವೆ. ಹಾಗೆ ನಾವು ನೆಮ್ಮದಿಯನ್ನು ಕಳ್ಕೊಳ್ಳಿಕ್ಕೆ, ನಾವು ನೆಮ್ಮದಿಯಿಂದ ಇರದೇ ಇರಲಿಕ್ಕೆ, ಅಥವಾ ಈ ರೀತಿಯಾದಂಥ ರೋಗ ಬಾಧೆಗಳಾಗಲಿ, ಮಾನಸಿಕವಾದಂಥ ಬಾಧೆಗಳಾಗಲಿ, ಅಥವಾ ಈಗ ದೈವಿಕವಾಗಿರುವಂಥ ಒಂದು ಬಾಧೆಗಳಾಗಲಿ, ಇದನ್ನೆಲ್ಲ ನಾವು ಅನುಭವಿಸ್ಲಿಕ್ಕೆ ಅದು ಕೂಡ ಒಂದು ಕಾರಣ ಆಗಿರುತ್ತೆ. ಈಗ ಉದಾಹರಣೆಗೆ ಹೇಳಬೇಕು ಅಂದರೆ, ನಾವು ಈಗೆಲ್ಲ ಏನು ಕೇಳಿದ್ರೆ ಸೂರ್ಯಪುತ್ರರಾಗಿದ್ದೇವೆ. ಅಂದರೆ ಬ್ರಾಹ್ಮೀ ಮುಹೂರ್ತದಲ್ಲಿ ನಾವು ಏಳೋದಿಲ್ಲ. ನಾವು ರಾತ್ರಿ ಎಷ್ಟೊತ್ತನು ಬೇಕಾದರೂ ನಾವಿರ್ತೀವಿ, ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳಲಿಕ್ಕೆ ಆಗೋದಿಲ್ಲ. ಬೆಳಗಿನ ಜಾವ ನಮಗೆ ನಿದ್ದೆ ಜಾಸ್ತಿ ಬರ್ತಾ ಇರುತ್ತೆ. ಇದು ಒಂದು ಕೂಡ ಒಂದು ಕಾರಣನೇ ಹೌದು. ಯಾಕಾಗಿ ಅಂಥೇಳಿ ಒಂದ್ಸಲ ನೋಡ್ಕೊಂಬರೋಣ. ಮತ್ತು ಈ ಸೋಷಿಯಲ್ ಮೀಡಿಯಾ ಅಂದರೆ ಈ ಮೊಬೈಲು ಮತ್ತು TV ಅಥವಾ ಟ್ಯಾಬ್ಸು ಅಥವಾ ಕಂಪ್ಯೂಟರು, ಇದಕ್ಕೆಲ್ಲ ನಾವು ಜಾಸ್ತಿ ಒಕ್ಕೊಳ್ತಾ ಇದ್ದೀವಿ. ನಾವು ಜಾಸ್ತಿ ಅದಕ್ಕೆ ಟೈಮ್ ಕೊಡ್ತಾ ಇದ್ದೀವಿ. ಅಂದರೆ ನಾವು ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಏನು ಕೇಳಿದ್ರೆ ಕಡಿಮೆ, ಅಂದರೆ ಪುಸ್ತಕವನ್ನು ಓದೋದು ಕಡಿಮೆ ಆಗಿದೆ. ಅಥವಾ ಮೊಬೈಲ್ನಲ್ಲೇ ಸಹಿತ ಎಷ್ಟೋ ಜ್ಞಾನಿಕವಾದಂಥದ್ದು, ಅಂದರೆ ಜ್ಞಾನವನ್ನು ಪಡೆದುಕೊಳ್ಳುವಂಥ ವಿಷಯಗಳಿದ್ರೂ ಸಹಿತ ಅದನ್ನು ನಾವು ನೋಡದೇ ಇರುವಂಥದ್ದಾಗಿದೆ.
ಈ ರೀತಿಯಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರೆ, ರಾತ್ರಿ ಎಷ್ಟೊತ್ತಕ್ಕ ಬೇಕಾದರೂ ಟೈಮ್ ಸ್ಪೆಂಡ್ ಮಾಡ್ತೀವಿ. ಮೊಬೈಲ್ ಜೊತೆ, TV ಜೊತೆ, ಲ್ಯಾಪ್ಟಾಪ್ ಜೊತೆ ಟೈಮನ್ನು ಸ್ಪೆಂಡ್ ಮಾಡ್ತೀವಿ. ಆದರೆ ಬೆಳಗ್ಗೆ ಏಳಲಿಕ್ಕೆ ನಮಗೆ ಆಗೋದಿಲ್ಲ. ಬ್ರಾಹ್ಮಿ ಮುಹೂರ್ತ ಅಂದರೆ ಸೂರ್ಯೋದಯವನ್ನು ಅವಲಂಬನೆಯನ್ನು ಮಾಡಿಕೊಂಡು ಈ ಬ್ರಾಹ್ಮಿ ಮುಹೂರ್ತವನ್ನು ನಾವು ಹೇಳಬೇಕಾಗುತ್ತೆ. ಸೂರ್ಯೋದಯಕ್ಕೆ ಸುಮಾರು 1.5 ಗಂಟೆ ಮುಂಚೆ, ಅಂದರೆ 96 ನಿಮಿಷಗಳ ಕಾಲ ಮುಂಚೆ ಈ ಬ್ರಾಹ್ಮಿ ಮುಹೂರ್ತ ಆರಂಭ ಆಗುತ್ತೆ. ಮುಹೂರ್ತ ಅಂದರೆ ಏನು ಕೇಳಿದ್ರೆ, ಮುಹೂರ್ತಕ್ಕೆ 48 ನಿಮಿಷಗಳ ಕಾಲಾವಧಿ. ಮುಹೂರ್ತ ಅಂದರೆ 48 ನಿಮಿಷಗಳು ಅಂತ ಅರ್ಥ. ಒಂದು ಮುಹೂರ್ತಕ್ಕೆ 2 ಘಟಿ ಅಥವಾ 2 ಗಳಿಗೆ. ಒಂದು ಘಟಿ ಅಂದರೆ 24 ನಿಮಿಷಗಳು. ಸೂರ್ಯೋದಯಕ್ಕೆ 4 ಗಳಿಗೆ ಮುಂಚೆ ಈ ಬ್ರಾಹ್ಮಿ ಮುಹೂರ್ತ ಆರಂಭ ಆಗುತ್ತೆ. ಉದಾಹರಣೆಗೆ ಬೆಳಗ್ಗೆ 6 ಗಂಟೆಗೆ ಸೂರ್ಯೋದಯ ಇದೆ ಅಂದರೆ ಏನು ಕೇಳಿದ್ರೆ, ಬೆಳಗಿನ ಜಾವ 4:24ರಿಂದ ಬ್ರಾಹ್ಮಿ ಮುಹೂರ್ತ ಆರಂಭವಾಗಿ 48 ನಿಮಿಷಗಳ ಕಾಲ ಅದು ಇರುತ್ತೆ. ಹಾಗೆ ಆ ಮುಹೂರ್ತವನ್ನು ಬ್ರಾಹ್ಮಿ ಮುಹೂರ್ತ ಅಂತೇಳಿ ಹೇಳ್ತಾರೆ. ಆ ಮುಹೂರ್ತದಲ್ಲಿ ನಾವು ಎದ್ದು ದಿನ ಚಟುವಟಿಕೆಯನ್ನು ಆರಂಭವನ್ನು ಮಾಡಿದ್ರೆ ತುಂಬ ಒಳ್ಳೆಯದು ಹೇಳುವಂಥದ್ದನ್ನು ನಮ್ಮ ಒಂದು ಶಾಸ್ತ್ರಿಕರು ಮತ್ತೆ ಈ ಪುರಾಣಗಳು ಅಥವಾ ಹಿಂದಿನ ಒಂದು ವಿಜ್ಞಾನಿಗಳು ಅದನ್ನು ಹೇಳಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ಆ ಸಮಯದಲ್ಲಿ ನಾವು ಜ್ಞಾನವನ್ನು ಪಡಿಬೇಕಂತೆ. ಆ ಸಮಯದಲ್ಲಿ ಏನು ಕೇಳಿದ್ರೆ ನಮಗೆ ಪ್ರಬುದ್ಧವಾಗಿರುವಂಥ ಒಂದು ಜ್ಞಾನ ಪ್ರಾಪ್ತಿಯಾಗುತ್ತೆ ಹೇಳುವಂಥದ್ದನ್ನು ಶಾಸ್ತ್ರಗಳೇ ಹೇಳ್ತವೆ. ಹಾಗೆ ಸೈನ್ಸ್ ಪ್ರಕಾರವಾಗಿ ಅಂದರೆ ವೈಜ್ಞಾನಿಕವಾದಂಥ ಒಂದು ಕಾರಣವನ್ನು ನೋಡ್ತಾ ಹೋದರೆ, ರಾತ್ರಿಯ ಒಂದು ಕೊನೆಯ ಪ್ರಹರವಾಗಿರುವಂಥ ಈ ಬ್ರಾಹ್ಮಿ ಮುಹೂರ್ತದಲ್ಲಿ, ಬ್ರಹ್ಮ ಮುಹೂರ್ತದಲ್ಲಿ ಏನಾಗಿರುತ್ತೆ ಅಂತ ಕೇಳಿದ್ರೆ, ವಾತಾವರಣ ಅತ್ಯಂತ ಶುದ್ಧವಾಗಿರುತ್ತೆ. ಸುಮಾರು 40ರಿಂದ 45% ಅಷ್ಟು ಆಕ್ಸಿಜನ್ ಅಂದರೆ ಆಮ್ಲಜನಕದ ಪ್ರಮಾಣ ಈ ಕಾಲದಲ್ಲಿ ಇರುತ್ತೆ. ಈ ಕಾಲದಲ್ಲಿ ನಾವು ಎದ್ದು ನಮ್ಮ ಮನೆಗೆಲಸವನ್ನು ಮಾಡಿದ್ರೆ ಅಥವಾ ಓದೋದು ಅಥವಾ ಏನು ಕೇಳಿದ್ರೆ ಆ ವಾತಾವರಣದಲ್ಲಿ ನಾವು ನಡೆದಾಡೋದು, ಇದನ್ನೆಲ್ಲ ಮಾಡಿದ್ರೆ ಏನು ಕೇಳಿದ್ರೆ ನಮ್ಮಲ್ಲಿ ದೈವಿಕವಾದಂಥ ಒಂದು ಸಂಚಾರ ಉಂಟಾಗುತ್ತೆ. ಹಾಗೆ ನಮ್ಮಲ್ಲಿ ದೈವಿ ಶಕ್ತಿ ಜಾಗೃತವಾಗಿರುತ್ತೆ. ಹಾಗೆ ಇಡೀ ದಿವಸ ನಾವು ಉಲ್ಲಾಸದಿಂದ ಇರಬಹುದು ಹೇಳುವಂಥದ್ದನ್ನ ಹೇಳ್ತಾರೆ. ಹಾಗೆ ಬ್ರಾಹ್ಮಿ ಮುಹೂರ್ತದ ಒಂದು ಪ್ರಯೋಜನಗಳು ತುಂಬ ಇದೆ. ಶಾಸ್ತ್ರಗಳೇ ಹೇಳಿದ ಪ್ರಕಾರವಾಗಿ ವರ್ಣಂ ಕೀರ್ತಿಂ ಮತಿಂ ಲಕ್ಷ್ಮೀಂ ಸ್ವಾಸ್ಥ್ಯಮಾಯುಶ್ಚ ವಿದಂತಿ ಬ್ರಾಹ್ಮಿ ಮುಹೂರ್ತೋ ಸಂಜಾಗ್ರಚ್ಛೈವ ಪಂಕಜಯಸ್ತಥಾ ಅಂತೇಳಿ ಹೇಳಿದ್ದಾರೆ.
ಇದರ ಅರ್ಥ ವರ್ಣಂ ಅಂದರೆ ಶರೀರದ ಚರ್ಮ ಭಾಗ, ಶರೀರದ ಒಂದು ಸೌಂದರ್ಯ ಅಥವಾ ಶರೀರದ ಒಂದು ಏನು ಕೇಳಿದ್ರೆ ಲಕ್ಷಣ, ಇದು ತುಂಬ ಚೆನ್ನಾಗಾಗುತ್ತೆ. ಎರಡನೇದು ಕೀರ್ತಿಂ. ಕೀರ್ತಿಂ ಅಂದರೆ ಆ ಕಾಲದಲ್ಲಿ ಎದ್ದು ನಾವು ನಮ್ಮ ಕೆಲಸವನ್ನು ಮಾಡಿದ್ರೆ, ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಂಡ್ರೆ ಕೀರ್ತಿಂ, ಕೀರ್ತಿ ಪ್ರಾಪ್ತಿಯಾಗುತ್ತೆ. ಮತಿಂ, ಮತಿಂ ಅಂದರೆ ಜ್ಞಾನ ಅಥವಾ ಬುದ್ಧಿ, ಇದು ಪ್ರಾಪ್ತಿಯಾಗುತ್ತೆ. ಹಾಗೆ ಏನು ಕೇಳಿದ್ರೆ ಲಕ್ಷ್ಮೀಂ, ಆ ಕಾಲದಲ್ಲಿ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಏನು ಕೇಳಿದ್ರೆ ನಮ್ಮ ಚಟುವಟಿಕೆಗಳನ್ನು ಮಾಡೋದ್ರಿಂದ ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ ಹೇಳುವಂಥದ್ದನ್ನು ಹೇಳ್ತಾರೆ. ಮತ್ತೆ ಸ್ವಾಸ್ಥ್ಯಂ, ಸ್ವಾಸ್ಥ್ಯಂ ಅಂದರೆ ಆರೋಗ್ಯ ಚೆನ್ನಾಗಾಗುತ್ತೆ. ಹಾಗೆ ಏನು ಕೇಳಿದ್ರೆ ಆಯುಷ್ಯಂ, ಆಯುಷ್ಯ ಅಂದರೆ ಆಯುಷ್ಯ ವೃದ್ಧಿ ಆಗುತ್ತೆ, ರೋಗಗಳ ನಿವಾರಣೆ ಆಗುತ್ತೆ, ಆಯುಷ್ಯ ವೃದ್ಧಿ ಆಗುತ್ತೆ. ಇದೆಲ್ಲವೂ ಕೂಡ ಈ ರೀತಿಯಾದಂಥ ಒಂದು ಅನುಕೂಲಗಳು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋದ್ರಿಂದ ನಮಗೆ ಪ್ರಾಪ್ತಿಯಾಗುತ್ತೆ ಹೇಳುವಂಥದ್ದನ್ನು ನಮ್ಮ ಹಿರಿಯವರು ನಮಗೆ ತಿಳಿಸಿದ್ದಾರೆ. ನಾವು ಈಗಿನ ಕಾಲದಲ್ಲಿ ಆ ಥರ ಸಂಸ್ಕಾರಗಳನ್ನೆಲ್ಲ ನಾವು ಮರೆತಾಗಿದೆ. ಎಷ್ಟೋ ಮನೆಯಲ್ಲಿ ಬೆಳಗ್ಗೆ ಎದ್ದವರು ಹಾಸಿಗೆ ಸಹಿತ ಮಡಿಸಿಡೋದಿಲ್ಲ, ಬೆಡ್ಶೀಟೆಲ್ಲ ಅದೇ ಥರ ಬೆಡ್ ಮೇಲೆ ಬಿದ್ದುಕೊಂಡಿರುತ್ತೆ. ಈ ರೀತಿ ಆದರೆ ಆ ಮನೆಯಲ್ಲಿ ಲಕ್ಷ್ಮಿ ಹೇಗೆ ಬಂದು ನೆಲೆಸ್ತಾಳೆ? ಶಿಸ್ತು ಮತ್ತು ಸ್ವಚ್ಛತೆ ಇಲ್ಲದೆ ಹೋದ ಮನೆಯಲ್ಲಿ ಲಕ್ಷ್ಮಿ ಯಾವ ರೀತಿಯಾಗಿ ನೆಲೆಸ್ತಾಳೆ? ಅಲ್ಲಿರೋ ದರಿದ್ರ ಲಕ್ಷ್ಮಿನೇ. ಆದರೆ ನಾವೇನು ಮಾಡ್ತೀವಿ, ನಮ್ಮ ತಪ್ಪಿಟ್ಟುಕೊಂಡು ನಾವೇನು ಮಾಡ್ತೀವಿ ಅಂತ ಕೇಳಿದ್ರೆ ನಾವು ಬೇರೆಯವ್ರ ಮೇಲೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇದೆಲ್ಲ ಶುದ್ಧವಾದಂಥ ತಪ್ಪು. ಉದ್ಧರೇತಾತ್ಮ ಆತ್ಮಾನಾಂ ಮಗ್ನಾಂ ಸಂಸಾರವಾರಿಧೌ ಯೋಗಾರೂಢತ್ವಮಾಸಾಧ್ಯ ಸಮ್ಯಕ್ ದರ್ಶನ ನಿಷ್ಠಯ ಅಂತೇಳಿ ಹೇಳಿದ್ದಾರೆ. ಇದರ ಅರ್ಥ ಏನು ಅಂತ ಕೇಳಿದ್ರೆ, ಉದ್ಧರೇತ್ ಆತ್ಮ ಆತ್ಮಾನಾಂ ಅಂದರೆ ನಮ್ಮನ್ನು ನಾವೇ ಉದ್ಧರಿಸ್ಕೊಳ್ತಾ ಹೋಗಬೇಕು. ನಮ್ಮಲ್ಲಿರುವಂಥ ಒಂದು ಕೆಟ್ಟ ಗುಣಗಳನ್ನು, ನಮ್ಮಲ್ಲಿರುವಂಥ ಒಂದು ದುಷ್ಟ ಗುಣಗಳನ್ನು, ನಮ್ಮಲ್ಲಿರುವಂಥ ಬೇರೆ ಬೇರೆ ರೀತಿಯಾದಂಥ ಕೆಟ್ಟ ಗುಣಗಳು ಅಂದರೆ ನಮ್ಮಲ್ಲಿರುವಂಥ ಅಹಂಕಾರ ಆಗಿರ್ಬೋದು, ಕೋಪ ಆಗಿರ್ಬೋದು, ಹಠ ಆಗಿರಬಹುದು, ಆಲಸ್ಯ ಅಂದರೆ ಸೋಂಬೇರಿತನ ಆಗಿರಬಹುದು, ಅಥವಾ ಅಸೂಯೆ, ಹೊಟ್ಟೆ ಕಿಚ್ಚಾಗಿರಬಹುದು. ಇದನ್ನೆಲ್ಲ ಏನು ಕೇಳಿದ್ರೆ ಉದ್ಧರತೆ ಆತ್ಮ ಆತ್ಮಾನ, ಇದನ್ನೆಲ್ಲ ನಮಗೆ ನಾವೇ ಸರಿ ಮಾಡ್ಕೊಳ್ಳುವಂಥದ್ದು.
ನಮಗೆ ನಾವೇ ಸರಿ ಮಾಡಿಕೊಂಡ್ರೆ ನಾವು ಚೆನ್ನಾಗಿ ನೆಮ್ಮದಿಯಿಂದ ಇರಬಹುದು ಹೇಳುವಂಥದ್ದನ್ನು ಈ ಶ್ಲೋಕದಲ್ಲಿ ಹೇಳಿದ್ದಾರೆ. ಯೋಗಾಮಾರೂಢ್ಯ ಅಂದರೆ ಇದನ್ನ ಯೋಗದಿಂದ, ಹಾಗೆ ಏನ್ ಕೇಳಿದ್ರೆ ನಮ್ಮ ಸಾಧನೆಯಿಂದ ನಾವು ಇದನ್ನೆಲ್ಲ ತೆಗಿತಾ ಹೋಗಬೇಕು. ಎಲ್ಲ ಮನುಷ್ಯರಿಗೂ ಇರುವಂಥದ್ದೇ ಇದಲ್ಲ, ಆದರೂ ಸಹಿತ ನಮ್ಮ ಒಂದು ಸಾಧನೆಯಿಂದ, ವಿವೇಕದಿಂದ ನಾವು ಇದನ್ನೆಲ್ಲ ಕಡಿಮೆ ಮಾಡಿಕೊಂಡಾಗ, ನಾವು ಇದನ್ನೆಲ್ಲ ನಮ್ಮಿಂದ ತೆಗೆದು ಹಾಕಿದಾಗ ನಾವು ಈ ಸಂಸಾರದಲ್ಲಿ ನೆಮ್ಮದಿಯಿಂದ ಇರಬಹುದು ಹೇಳುವಂಥದ್ದನ್ನ ಹೇಳಿದ್ದಾರೆ. ಹಾಗೆ ಉದ್ಧರತೆ ಆತ್ಮ ಆತ್ಮ, ನಮ್ಮನ್ನು ನಾವು ಉದ್ಧಾರ ಮಾಡ್ಕೊಳ್ಬೇಕು. ಯಾವ ರೀತಿಯಾಗಿ ಅಂತ ಕೇಳಿದ್ರೆ ಜ್ಞಾನದಿಂದ, ವಿದ್ಯೆಯಿಂದ ಈ ರೀತಿಯಾಗಿ ನಮ್ಮನ್ನು ನಾವು ಉದ್ಧಾರವನ್ನು ಮಾಡ್ಕೊಳ್ತಾ ಹೋಗಬೇಕು. ವಿದ್ಯಾ ದದಾತಿ ವಿನಯಂ ವಿನಯಂ ದದಾತಿ ಪಾತ್ರತ್ವಾಂ ಪಾತ್ರತ್ವಾಂ ಧನಮಾಪ್ನೋತಿ ಧನಾತ್ ಧರ್ಮಂ ತಥಾ ಸುಖಂ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಏನು? ವಿದ್ಯಾ ದದಾತಿ ವಿನಯಂ, ವಿದ್ಯೆ ಯಾವತ್ತೂ ನಮಗೆ ವಿನಯವನ್ನು ಕೊಡಬೇಕು. ವಿನಯಂ ದದಾತಿ ಪಾತ್ರತ್ವಾಂ, ಆ ವಿನಯದಿಂದ ನಾವು ಕಲ್ತಿರುವಂತಹ ವಿದ್ಯೆಯಿಂದ ನಮಗೆ ಸಮಾಜದಲ್ಲಿ ಒಂದು ಪಾತ್ರ ಪ್ರಾಪ್ತಿಯಾಗುತ್ತೆ. ಪಾತ್ರತ್ವಾಂ ಧನಮಾಪ್ನೋತಿ, ಆ ಪಾತ್ರದಿಂದ ಸಮಾಜದಲ್ಲಿ ಆ ನಮ್ಮ ಒಂದು ಆ ಪಾತ್ರದಿಂದ ಧನಮಾಪ್ನೋತಿ ಅಂದ್ರೆ ಧನ ಅಂದ್ರೆ ಹಣ ಬಂದಾಗ ಧನಾಧರ್ಮಂ ತಥಾ ಸುಖಂ, ಅದರಲ್ಲಿ ಒಂದು ಭಾಗ ನಾವು ಧರ್ಮವನ್ನ ಮಾಡೋದ್ರಿಂದ ಅಥವಾ ದಾನವನ್ನ ಮಾಡೋದ್ರಿಂದ, ಹಾಗೆ ಆ ಬಂದ ಹಣದಿಂದ ನಾವು ಧರ್ಮದ ಆಚರಣೆಯನ್ನು ಮಾಡೋದ್ರಿಂದ, ನಾವು ಧರ್ಮವಾಗಿ ಧಾರ್ಮಿಕವಾಗಿ ನಾವು ನಡ್ಕೊಳ್ಳೋದ್ರಿಂದ ನಮ್ಮ ಜೀವನ ಉದ್ಧಾರ ಆಗುತ್ತೆ ಹೇಳುವಂಥದ್ದನ್ನು ಸುಭಾಷಿತದಲ್ಲಿ ಹೇಳಿದ್ದಾರೆ, ಸುಭಾಷಿತಕಾರರು ಹೇಳಿದ್ದಾರೆ. ಈ ರೀತಿಯಾಗಿ ನಾವು ಕಷ್ಟವನ್ನು ಅನುಭವಿಸ್ಲಿಕ್ಕೆ ನಾನಾ ವಿಧವಾದಂಥ ಒಂದು ಕಾರಣಗಳು ಇರ್ತವೆ. ಹಾಗೆ ಕೆಲವೊಂದಷ್ಟು ನಮಗೆ ನಾವೇ ಮಾಡಿಕೊಳ್ಳುವಂಥದ್ದು, ನಮಗೆ ನಾವೇ ತಂದುಕೊಳ್ಳುವಂಥದ್ದು. ಕೆಲವೊಂದಷ್ಟು ಏನು ಕೇಳಿದ್ರೆ ಪಾರಸಿರಿಕವಾಗಿ, ಅಂದರೆ ಏನು ಕೇಳಿದ್ರೆ ಈ ಪ್ರಕೃತಿಯಿಂದ ಪ್ರಾಕೃತಿಕವಾಗಿ ಬರುವಂಥದ್ದು. ಕೆಲವೊಂದಷ್ಟನ್ನ ಏನು ಕೇಳಿದ್ರೆ ಈಗ ಬೇರೆಯವರ ಪರಕರ್ಮದಿಂದ ಬಂದಿರುವಂಥದ್ದು. ಹಾಗೆ ಪೂರ್ವಜಸ್ಯ ಕರ್ಮಾಣ ಅಂದರೆ ಪೂರ್ವಜರ ಒಂದು ಕರ್ಮಗಳಿಂದ, ನಮ್ಮ ಪೂರ್ವಜರಿಂದ ಬಂದಿರತಕ್ಕಂಥದ್ದು. ಇದೆಲ್ಲದರಿಂದ ನಾವು ಕೆಲವೊಂದಷ್ಟು ಕಷ್ಟವನ್ನು ಅನುಭವಿಸ್ತಾ ಇರ್ತೇವೆ. ಇದನ್ನು ನಾವು ಕಳಿಲಿಕ್ಕೆ, ನಾವು ಕಳ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದ್ರೆ ಭಗವದ್ ಆರಾಧನೆಯನ್ನು ಮಾಡಬೇಕು. ಭಗವದ್ ಆರಾಧನೆ ನಿತ್ಯ ಪೂಜೆಯನ್ನು ನಾವು ಮಾಡ್ತಾ ಇರಬೇಕು. ನಿತ್ಯ ಜಪ ತಪಾದಿಗಳನ್ನು ಮಾಡಿದಾಗ ಏನಾಗುತ್ತೆ ಅಂತ ಕೇಳಿದ್ರೆ ಈ ಪಾತಕಗಳು ನಾಶವಾಗ್ತಾ ಹೋಗುತ್ತೆ.
ಜಪ್ಯತೆ ಪಾತಕೋ ನಾಸ್ತಿ, ಜಪವನ್ನು ಮಾಡುವುದರಿಂದ ಪಾಪಗಳು ನಾಶವಾಗ್ತಾ ಹೋಗುತ್ತೆ ಅಂತೇಳಿ ಹೇಳ್ತಾರೆ. ಪಠತೋ ನಾಸ್ತಿ ಮೂರ್ಖತ್ವಂ ಜಪತೋ ನಾಸ್ತಿ ಪಾತಕಃ ಮೌನಿನಾಂ ಕಲಹಂ ನಾಸ್ತಿ ನ ಭಯಂ ಚಾಪಿ ಜಾಗೃತಃ ಅಂತೇಳಿ ಹೇಳ್ಬಿಟ್ಟಿದ್ದಾರೆ. ಅದರ ಅರ್ಥ ಏನು ಕೇಳಿದ್ರೆ, ಪಠತೋ ನಾಸ್ತಿ ಮೂರ್ಖತ್ವ, ಓದೋದ್ರಿಂದ ಯಾವತ್ತೂ ಮೂರ್ಖತನ ಬರೋದಿಲ್ಲ. ಜಪತೋ ನಾಸ್ತಿ ಪಾತಕ, ಜಪವನ್ನು ಮಾಡೋದ್ರಿಂದ ಪಾತಕಗಳು ನಾಶವಾಗ್ತಾ ಹೋಗುತ್ತೆ, ಪಾಪಗಳು ನಾಶವಾಗ್ತಾ ಹೋಗುತ್ತೆ. ಮೌನಿನಾಂ ಕಲಹಂ ನಾಸ್ತಿ, ಮೌನವಾಗಿರುವಂಥವರಿಗೆ ಜಗಳ ಇಲ್ಲ. ನ ಭಯಂ ಚಾಪಿ ಜಾಗೃತಃ, ಯಾವತ್ತೂ ಜಾಗೃತವಾಗಿರುವಂಥವನಿಗೆ, ಯಾವತ್ತೂ ಜಾಗೃತ ಸ್ಥಿತಿಯಲ್ಲಿರುವಂಥವನಿಗೆ ಯಾವತ್ತೂ ಭಯ ಇಲ್ಲ ಹೇಳುವಂಥದ್ದನ್ನ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಹಾಗಾಗಿ ಏನು ಕೇಳಿದ್ರೆ, ನಾವು ಯಾವತ್ತೂ ಜಪವನ್ನು ಮಾಡಿ ಅಥವಾ ಮನೆಯಲ್ಲಿ ನಿತ್ಯ ಪೂಜೆಯನ್ನು ಮಾಡ್ಕೊಳ್ತಾ ನಮ್ಮ ಕರ್ಮಗಳನ್ನು ನಾವು ನಿವಾರಣೆಯನ್ನು ಮಾಡ್ಕೊಳ್ತಾ ಹೋಗಬೇಕು. ಹಾಗೆ ಕೆಲವೊಂದಷ್ಟು ನೈಮಿತ್ತಿಕ ಪೂಜೆಗಳನ್ನು ಮಾಡಿಕೊಂಡು ನಮ್ಮ ಬೇರೆ ಬೇರೆ ಒಂದು ಕಾರಣದಿಂದ ಬರುವಂಥ ತೊಂದರೆಗಳನ್ನು ನಿವಾರಣೆಯನ್ನು ಮಾಡ್ಕೊಳ್ತಾ ಹೋಗಬೇಕು. ಈ ರೀತಿಯಾಗಿ ನಾವು ಮಾಡಿಕೊಂಡ್ರೆ ನಾವೇನು ಕೇಳಿದ್ರೆ ಜೀವನದಲ್ಲಿ ನೆಮ್ಮದಿಯಿಂದ ಸುಖದಿಂದ ಇರಬಹುದು. ಮತ್ತು ನಮ್ಮ ಹಿರಿಯವರು ಹಾಕಿಕೊಟ್ಟಂಥ ಸಂಸ್ಕಾರವನ್ನು, ಸಂಪ್ರದಾಯವನ್ನು, ಹಾಗೆ ಆಚರಣೆಗಳನ್ನು ನಾವು ಯಾವತ್ತೂ ಮರೀಲಿಕ್ಕೆ ಹೋಗಬಾರ್ದು, ಅದನ್ನು ನಾವು ಮಾಡಬೇಕು. ಎರಡನೇದು, ತಪ್ಪು ತಪ್ಪು ಆಚರಣೆಯನ್ನು ಮಾಡಬಾರ್ದು. ನಂಬಿಕೆ ಯಾರಿಗಿರುತ್ತೋ ಅವರು ಮೇಲೆ ಬರ್ತಾ ಹೋಗ್ತಾರೆ, ಮೂಢನಂಬಿಕೆ ಯಾರಿಗಿರುತ್ತೋ ಅವರು ಕೆಳಗಡೆ ಬರ್ತಾ ಹೋಗ್ತಾರೆ. ಇದನ್ನು ಶಾಸ್ತ್ರಗಳೇ ಹೇಳ್ತವೆ. ಹಾಗಾಗಿ ಇರುವಂಥ ಮೂಢನಂಬಿಕೆಗಳನ್ನು ಬಿಟ್ಟು ನಂಬಿಕೆಗಳೆಡೆಗೆ ನಾವೆಲ್ಲ ಸಾಗಬೇಕು. ಆ ಭಗವಂತನ ಒಂದು ಆರಾಧನೆಯಿಂದ ನಮಗೆ ಏನು ಕೇಳಿದ್ರೆ ಬೇರೆ ಬೇರೆ ಒಂದು ವಿಷಯಗಳು ಅಥವಾ ಬೇರೆ ಬೇರೆ ಒಂದು ಲಾಭ ಪ್ರಾಪ್ತಿಯಾಗ್ತಾ ಹೋಗುತ್ತೆ. ಆಧ್ಯಾತ್ಮಿಕವಾಗಿ ಪ್ರಾಪ್ತಿಯಾಗುತ್ತೆ, ಆದಿದೈವಿಕವಾಗಿ ಪ್ರಾಪ್ತಿಯಾಗುತ್ತೆ, ಹಾಗೆ ಆದಿ ಭೌತಿಕವಾಗಿ ಏನು ಕೇಳಿದ್ರೆ ಪ್ರಾಪ್ತಿಯಾಗುತ್ತೆ. ಆ ತಾಪತ್ರಯಗಳು ಅಂದರೆ ತಾಪ ನಿವಾರಣೆಯಾಗಿ ನಮಗೆ ಏನಾಗುತ್ತೆ ಅಂದರೆ ಕೇಳಿದ್ರೆ ಅದರಿಂದ ಒಂದು ಲಾಭ ಅಥವಾ ಒಂದು ಅಭಿವೃದ್ಧಿ ಅಥವಾ ಒಂದು ಫಲ ನಮಗೆ ಪ್ರಾಪ್ತಿಯಾಗುತ್ತೆ ಹೇಳುವಂಥದ್ದನ್ನು ಹೇಳ್ತಾರೆ. ಹಾಗಾಗಿ ಏನು ಕೇಳಿದ್ರೆ ಎಲ್ಲರೂ ಸಹ ಭಗವದ್ ಆರಾಧನೆಯನ್ನು ಮಾಡಿ, ಹಾಗೆ ಗುರು ಆರಾಧನೆಯನ್ನು ಮಾಡಿ ನಮ್ಮ ನಮ್ಮ ಜೀವನವನ್ನು ನಾವೇ ಉದ್ಧಾರ ಮಾಡಿಕೊಳ್ತಾ, ಹಾಗೆ ಜೀವನದಲ್ಲಿ ನಮಗೆ ಸಂಕಷ್ಟಗಳು ಎದುರಾದಾಗ ನಾವು ಏನು ಕೇಳಿದ್ರೆ ಅದರ ಬಗ್ಗೆ ಯಾರ ಹತ್ರ ಆದರೂ ಕೇಳಿಕೊಂಡು ಅದಕ್ಕೆ ತಕ್ಕನಾದ ಒಂದು ಪರಿಹಾರವನ್ನು, ಉಪಾಯವನ್ನು ನಾವು ಮಾಡಿಕೊಳ್ತಾ ನಾವು ಜೀವನವನ್ನು ಸಾಗಿಸಿದಾಗ ನಾವು ಈ ಭೂಮಿಯಲ್ಲಿ ಒಂದು ಒಳ್ಳೆಯ ರೀತಿಯಾದಂತಹ ಜೀವನವನ್ನು ಪಡಿಬಹುದು. ಹಾಗೆ ಈ ಭೂಮಿಯಲ್ಲಿ ನಾವು ಸುಖ ಜೀವನವನ್ನು ಪಡಿಬಹುದು ಹೇಳುವಂಥದ್ರಲ್ಲಿ ಯಾವುದೇ ರೀತಿಯಾದಂಥ ಸಂದೇಹ ಇಲ್ಲ ಹೇಳುವಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ. ದಯವಿಟ್ಟು ಎಲ್ಲರೂ ಗಮನಿಸಬೇಕು. ಆನ್ಲೈನ್ ಮೂಲಕ ಒಂದು ಪ್ರಶ್ನೆ ಕೇಳುವಂಥ ಒಂದು ಸಜ್ಜನರು ವಾಟ್ಸಪ್ ಮೂಲಕವಾಗಿ ಮೊದಲು ನಮಗೆ ಕಳಿಸಬೇಕು ಅಥವಾ ಫೋನ್ ಮಾಡಿ ಅಪಾಯಿಂಟ್ಮೆಂಟನ್ನು ತೆಗೆದುಕೊಳ್ಳಬೇಕು. ವಾಟ್ಸಪ್ ಮೂಲಕ ನಿಮ್ಮ ಸಮಸ್ಯೆಯನ್ನು ಕಳುಹಿಸಿ, ಹಾಗೆ ನಿಮ್ಮ date of birth, time of birth ಹಾಗೆ ಪ್ಲೇಸ್ ಆಫ್ ಬರ್ತನ್ನು ಸರಿಯಾದ ರೀತಿಯಲ್ಲಿ ನಮೂದಿಸಿ, ಮತ್ತು ಆನ್ಲೈನ್ ಮೂಲಕವಾಗಿ ಪ್ರಶ್ನೆ ಕೇಳುವಂಥವರು ದಿನ ಮಧ್ಯಾಹ್ನ 2 ಗಂಟೆಯಿಂದ 3 ಗಂಟೆಯವರೆಗೆ ನಮಗೆ ಕಾಲನ್ನು ಮಾಡಬಹುದು. ಹಾಗೆ ಅದಕ್ಕೆ ತಕ್ಕನಾದಂಥ ಒಂದು ಕಾಣಿಕೆಯನ್ನು ಕೂಡ ಪಾವತಿ ಮಾಡಬೇಕಾಗುತ್ತೆ. ಇದೆಲ್ಲ ನೆನಪಿನಲ್ಲಿ ಇಟ್ಟುಕೊಂಡು ಖಂಡಿತವಾಗಿಯೂ ನಮ್ಮಲ್ಲಿ ಆನ್ಲೈನು ಏನು ಕೇಳಿದ್ರೆ ಜ್ಯೋತಿಷ್ಯವನ್ನು ಆನ್ಲೈನು ಈ ಪ್ರಶ್ನೆಯನ್ನು ನಮ್ಮ ಹತ್ರ ಕೇಳಬಹುದು. ಜಾತಕ ಸಂಬಂಧಿತವಾಗಿ ಅಥವಾ ನಿಮ್ಮ ಕೌಟುಂಬಿಕ ಸಮಸ್ಯೆಯ ಒಂದು ಸಂಬಂಧಿತವಾಗಿ ಖಂಡಿತವಾಗಿ ಪ್ರಶ್ನೆಯನ್ನು ಕೇಳಬಹುದು.